ನಮ್ಮ ಹೆಣ್ಮಕ್ಳಿಗೆ ತುಂಬ ಭಯ ಆಗ್ತಾ ಇದೆ ಕಾಂಪೌಂಡ್ ಇಲ್ಲ ಅಂತ. ನಮ್ಮ ಸ್ಕೂಲ್ ಬಂದು ಮೊರಾರ್ಜಿ ಶಾಲೆ ಶಿರ್ಮಳ್ಳಿ ಅಂತ ಸಂತೆ ಕ್ಲಸ್ಟರಲ್ಲಿರೋದು. ಸ್ಟಾರ್ಟಾಗಿ ಸಿಕ್ಸ್ ಇಯರ್ಸ್ ಆದ್ರೂ ಕರೆಕ್ಟಾಗಿ ಒಂದು ಕಾಂಪೌಂಡ್ ಇಲ್ಲ. ಇದನ್ನು first M L A M L A ಸರ್ಗೆ ಹೇಳಿದ್ವಿ, ಅವರು ಏನೂ ರೆಸ್ಪಾನ್ಸ್ ಏನೂ ಮಾಡಿಲ್ಲ. ನಾವು ಬುಕ್ ಬೇಕು ಅಂದಾಗ, ಏನಾದರೂ ಬೇಕು ಅಂದಾಗ ತಗೊಬರ್ಬೇಕಾದ್ರೆ ಅವರು ಬಿದ್ದು ಆಸ್ಪತ್ರೆಗೆ ಸೇರಿದ್ದಾರೆ. ನಮ್ಮ ಪೇರೆಂಟ್ಸ್ಗಳಿಗೂ ಕೂಡ ತುಂಬ ಸಮಸ್ಯೆ ಆಗ್ತಾ ಇದೆ. ನಮಗೆ first M L A sir ಆಗಲಿ ಅಥವಾ ಸರ್ಕಾರದಿಂದ ಆಗಲಿ ನಮಗೆ ಫಸ್ಟು ರೋಡ್ ಬೇಕು. ತುಂಬ ಸಲ ಫೈವ್ ಓ ಕ್ಲಾಕ್ಗೆ ಎದ್ದು ಮೆಡಿಟೇಷನ್ ಮಾಡೋ ಟೈಮಲ್ಲಿ ಹಂದಿಗಳು ಬರುತ್ತೆ ತುಂಬ. ಇಲ್ಲೇ ಜಕ್ಕಳ್ಳಿ ಅಂತ ಒಂದು ಊರೈತೆ, ಅಲ್ಲಿ ಆನೆಗಳೆಲ್ಲ ಇರುತ್ತೆ. ಪ್ಲೀಸ್ ಇದನ್ನು ಎಮ್ ಎಲ್ ಎ ಸಾಹೇಬರು ಗಮನಕ್ಕೆ ತಗೊಬನ್ನಿ, ಅಥವಾ ಸರ್ಕಾರನೇ ಆಗಲಿ ಯಾರೇ ಆಗಲಿ ಪ್ಲೀಸ್ ನಮಗೆ ಮಾಡಿಸ್ಕೊಡಿ.
ವಾವ್, ಎಷ್ಟು ಸೂಪರ್ ಆಗಿದೆ ಅಲ್ವಾ? ವಿಶಾಲವಾದ ಮೈದಾನ, ಹಚ್ಚ ಹಸುರಿನ ನಡುವೆ ತಲೆ ಎತ್ತಿ ನಿಂತಿರುವ ಶಾಲಾ ಕಟ್ಟಡ. ಇಲ್ಲಿ ಓದುವ ಮಕ್ಕಳೇ ಪುಣ್ಯವಂತರು ಅಂತ ಎಂಥವರೂ ಕೂಡ ದೂರದಲ್ಲಿ ನಿಂತ್ಕೊಂಡು ಮಾತಾಡಬಹುದು. ಇದನ್ನ ನೋಡಿದ್ಮೇಲೆ ಆ ರೀತಿ ಅನ್ಸೋದು ಕೂಡ ಸಹಜ. ಆದ್ರೆ ಒಳಹೊಕ್ಕಿ ನೋಡಿದಾಗ್ಲೇ ಶಾಲೆಯ ಅಸಲಿಯತ್ತು ಗೊತ್ತಾಗೋದು, ಮಕ್ಕಳ ಕಷ್ಟ ಏನು ಅಂತ ತಿಳಿಯೋದು. ಅರೆ, ಇಷ್ಟು ದೊಡ್ಡ ಶಾಲೆಯಲ್ಲಿ ಅದೆಂತಹ ಕಷ್ಟ ಇರುತ್ತೆ? ಮೂರ್ ಹೊತ್ತು ಒಳ್ಳೆ ಊಟ ಕೊಡ್ತಾರೆ, ಒಳ್ಳೆ ಪಾಠ ಮಾಡ್ತಾರೆ, ಅದಕ್ಕಿಂತ ಇನ್ನೇನ್ ಬೇಕು ಅಂತ ನೀವು ಹೇಳ್ಬಹುದು. ಆದ್ರೆ ಇಷ್ಟೇ ಸಾಕಾ? ಮಕ್ಕಳಿಗೆ ಬೇರೆ ಏನೂ ಬೇಡವಾ? ದೂರದ ಊರುಗಳಿಂದ ಬಂದಿರುವ ಹೆಣ್ಮಕ್ಕಳಿಗೆ ಸೇಫ್ಟಿ ಅನ್ನೋದು ಮುಖ್ಯ ಅಲ್ವಾ? ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದು ಬೇಡವಾ? ಮೈದಾನ ಒಂದಿದ್ರೆ ಸಾಕಾ? ಆಯಾಯ ಆಟಗಳಿಗೆ ಬೇಕಾದ ಸವಲತ್ತು ಸಲಕರಣೆ ಬೇಡವಾ? ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಬೇಕಾದ ಆಡಿಟೋರಿಯಂ ಬೇಡವಾ? ಈ ಎಲ್ಲ ಇರ್ಲಿ, ಅಟ್ಲೀಸ್ಟ್ ತಿರ್ಗಾಡೋಕೆ ಸುಸಜ್ಜಿತ ರಸ್ತೆ ಆದ್ರೂ ಬೇಡವಾ? ಈ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ಇದೇ ಶಾಲೆಯ ವಿದ್ಯಾರ್ಥಿನಿ India first TV ಮುಂದೆ ತಮ್ಮ ಅಳಲು ತೋಡ್ಕೊಂಡಿದ್ದಾಳೆ. ಜೊತೆಗೆ ಎಚ್ ಡಿ ಕೋಟೆ ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದಾಳೆ. ಅದೇನು ಅಂತ ನೀವೇ ನೋಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಞಾನವೇಣಿ ಅಂತ, ನಾನು ಹತ್ತನೇ ತರಗತಿಲಿ ಓದ್ತಾ ಇದ್ದೀನಿ. ನಮ್ಮ ಸ್ಕೂಲ್ ಬಂದು ಮೊರಾರ್ಜಿ ಶಾಲೆ ಶಿರ್ಮಳ್ಳಿ ಅಂತ ಸಂತೆ ಕ್ಲಸ್ಟರಲ್ಲಿರೋದು.
ಇವತ್ತೇನಾಗಿದೆ ಅಂತಂದ್ರೆ, ಯಾವುದೇ ಪೇರೆಂಟ್ಸ್ ಬಂದ್ರು ನಮ್ಮ ಸ್ಕೂಲಲ್ಲಿ ರಸ್ತೆ ಕರೆಕ್ಟಾಗಿ ಆಗಿಲ್ಲ. ಸ್ಕೂಲು ಈ ಸ್ಕೂಲ್ ಸ್ಟಾರ್ಟ್ ಆಗಿ ಸಿಕ್ಸ್ ಇಯರ್ಸ್ ಆದ್ರೂ ಕರೆಕ್ಟಾಗಿ ಒಂದು ಕಾಂಪೌಂಡ್ ಇಲ್ಲ. ಇದನ್ನ first M L A M L A ಸರ್ಗೆ ಹೇಳಿದ್ವಿ, ಅವರು ಏನು ರೆಸ್ಪಾನ್ಸ್ ಏನು ಮಾಡಿಲ್ಲ. ನಾವೇ ತುಂಬಾ ಸಲ ನಮ್ ಟೀಚರ್ಸೇ ಆಗ್ಲಿ, ನಮ್ಗೆ ಬುಕ್ ಬೇಕು ಅಂದಾಗ, ಏನಾದ್ರು ಬೇಕು ಅಂದಾಗ ತಗೊಬರ್ಬೇಕಾದ್ರೆ ಅವರು ಬಿದ್ದು ಆಸ್ಪತ್ರೆಗೆ ಸೇರಿದ್ದಾರೆ. ನಮ್ಮ ಪೇರೆಂಟ್ಸ್ಗಳಿಗೂ ಕೂಡ ತುಂಬಾ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ನಮ್ಗೆ first M L A sir ಆಗ್ಲಿ ಅಥವಾ ಸರ್ಕಾರದಿಂದ ಆಗ್ಲಿ ನಮ್ಗೆ ಫಸ್ಟ್ ರೋಡ್ ಬೇಕು. ಅದನ್ನ ಬಿಟ್ರೆ ನೆಕ್ಸ್ಟ್ ನಮ್ಮ ಹೆಣ್ಮಕ್ಳಿಗೆ ತುಂಬಾ ಭಯ ಆಗ್ತಾ ಇದೆ, ಕಾಂಪೌಂಡ್ ಇಲ್ಲ ಅಂತ. ತುಂಬಾ ಸಲ ಫೈವ್ ಓ ಕ್ಲಾಕ್ ಎದ್ದು ಮೆಡಿಟೇಷನ್ ಮಾಡೋ ಟೈಮಲ್ಲಿ ಹಂದಿಗಳು ಬರುತ್ತೆ ತುಂಬಾ. ಇಲ್ಲೇ ಜಕ್ಕಳ್ಳಿ ಅಂತ ಒಂದು ಊರೈತೆ, ಅಲ್ಲಿ ಆನೆಗಳೆಲ್ಲ ಇರುತ್ತೆ ಇರ್ತವೆ, ಅವೆಲ್ಲ ಬರುತ್ತೆ. ನಾವೆಲ್ಲ ತುಂಬಾ ಭಯ ಪಡ್ತೀವಿ ಆ ಟೈಮಲ್ಲಿ. ಕಾಂಪೌಂಡ್ ಬೇಕು. ಅದ ಅದಾದ್ಮೇಲೆ ನಮ್ಗೆ ಆಟದ ಮೈದಾನ ಇಲ್ಲ. ಆ ಆಟ ಆಟ ಆಡೋದಿಕ್ಕೆ ವಾಲಿಬಾಲ್ ಇಟ್ಟಿಲ್ಲ. ವಾಲಿಬಾಲ್ ಕೋರ್ಟು, ಬ್ಯಾಡ್ಮಿಂಟನ್ ಕೋರ್ಟು ಮತ್ತೆ ಥ್ರೋಬಾಲ್ ಕೋರ್ಟು ಇದೆಲ್ಲ ಆಗ್ಬೇಕು. ಜೊತೆಗೆ ನಮ್ಗೆ ನಾವು ವರ್ಷ ವರ್ಷ ನಾವು ಇವಾಗ ಕಲ್ಚರಲ್ ಆಕ್ಟಿವಿಟೀಸ್, ಕಲ್ಚರಲ್ ಪ್ರೋಗ್ರಾಮ್ಸ್ ಅಂತ ಮಾಡ್ತೀವಿ. ಅದನ್ನ ಮಾಡ್ಬೇಕಾದ್ರೆ ಟೈಮಲ್ಲಿ ನಾವು ಡೈನಿಂಗ್ ಅಲ್ಲಿ ಮಾಡ್ಕೊತಿದ್ವಿ. ಆ, ತುಂಬಾ ಜನ ಬಂದಾಗ ತುಂಬಾ ಶಾರ್ಟೇಜ್ ಆಗ್ತಿತ್ತು ಪ್ಲೇಸು. ಹಾಗಾಗಿ ನಮ್ಗೆ ಆ
ಆಡಿಟೋರಿಯಂ.
ಆಡಿಟೋರಿಯಂ ಬೇಕು. ಪ್ಲೀಸ್ ಇದನ್ನ ಎಂ ಎಲ್ ಎ ಸಾಹೇಬ್ರು ಗಮನಕ್ಕೆ ತಗೊಬನ್ನಿ, ಅಥವಾ ಸರ್ಕಾರನೇ ಆಗ್ಲಿ, ಯಾರೇ ಆಗ್ಲಿ, ಪ್ಲೀಸ್ ನಮ್ಗೆ ಮಾಡಿಸ್ಕೊಡಿ.
ವೀಕ್ಷಕರೇ, ಇವಾಗ ಗೊತ್ತಾಯ್ತಾ ಇಲ್ಲಿ ಏನೆಲ್ಲ ಸಮಸ್ಯೆಗಳು ಇದೆ, ಯಾಕೆ ಪದೇ ಪದೇ ರೋಡ್ ಮಾಡಿಸಿಕೊಡಿ, ಕಾಂಪೌಂಡ್ ಮಾಡಿಸಿಕೊಡಿ ಅಂತ ಕೇಳ್ತಿರೋದು? ವೀಕ್ಷಕರೇ, ಅಂದಹಾಗೆ ಇದು ಎಚ್ ಡಿ ಕೋಟೆ ತಾಲೂಕು ಶಿರಮಳ್ಳಿ ಸಮೀಪವಿರುವ ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹನ್ನೆರಡು ಎಕರೆ ವಿಸ್ತೀರ್ಣದಲ್ಲಿ ತಲೆ ಎತ್ತಿರುವ ಈ ಶಾಲೆಯಲ್ಲಿ ಆರರಿಂದ ಹತ್ತನೇ ತರಗತಿ ಇದ್ದು ಅಂದಾಜು ಇನ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಓದ್ತಾ ಇದ್ದಾರೆ. ಇಲ್ಲಿ ಕೊಠಡಿ ಕೊರತೆಯಾಗಲಿ, ಶಿಕ್ಷಕರ ಕೊರತೆಯಾಗಲಿ ಯಾವುದೂ ಇಲ್ಲ. ಇಲ್ಲಿ ಅನುಭವಿ ಶಿಕ್ಷಕರು ಇದ್ದು ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ. ಹೀಗಾಗಿಯೇ ದೂರ ದೂರುಗಳಿಂದ ಮಕ್ಕಳು ಇಲ್ಲಿಗೆ ಬಂದು ಜಾಯಿನ್ ಆಗ್ತಿದ್ದಾರೆ. ಒಳ್ಳೆ ರಿಸಲ್ಟ್ ಕೂಡ ಬರ್ತಾ ಇದೆ. ಆದ್ರೆ ಇಲ್ಲಿ ದೊಡ್ಡ ಸಮಸ್ಯೆ ಆಗಿರೋದು ಕಾಂಪೌಂಡ್ ಮತ್ತು ರಸ್ತೆ. ಶಾಸಕರೇ, ಕಿವಿಗೊಟ್ಟು ಕೇಳಿ. ಸಮಸ್ಯೆ ಒಂದು, ಮಳೆ ಬಂದ್ರೆ ಕೆಸರು ಗದ್ದೆ ಅಂತಾಗುವ ರಸ್ತೆ. ಹೌದು, ಕೊಲ್ಲೆಗೌಡನಹಳ್ಳಿ ವೃತ್ತದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಈ ಶಾಲೆ ಇದ್ದು ವಿಶಾಲವಾದ ಮೈದಾನ ಕೂಡ ಇದೆ. ಒಳ್ಳೆಯ ಊಟ ಜೊತೆಗೆ ಉಳ್ಕೊಳ್ಳೋಕೆ ಎಲ್ಲಾ ರೀತಿಯ ಸೌಲಭ್ಯ ಇದೆ. ಆದ್ರೆ ಸಮಸ್ಯೆಯಾಗಿರೋದು ರಸ್ತೆ. ಇಲ್ಲಿ ತಿರುಗಾಡೋಕೆ ಸುಸಜ್ಜಿತ ರಸ್ತೆ ಇಲ್ಲ. ಮಳೆ ಬಂದ್ರಂತೂ ಇಲ್ಲಿನ ಪರಿಸ್ಥಿತಿ ದೇವ್ರಿಗೆ ಪ್ರೀತಿ. ಮುಖ್ಯ ರಸ್ತೆಯಿಂದ ಶಾಲೆಗೆ ಬರೋಕೆ ಮಣ್ಣಿನ ರಸ್ತೆ ಇದೆ. ಆದ್ರೆ ಈ ರಸ್ತೆಯಲ್ಲಿ ಹೆಣ್ಣು ಮಕ್ಕಳು ಬರಲು ಭಯ ಪಡ್ತಾರೆ. ರಸ್ತೆ ಇಕ್ಕೆಲುಗಳಲ್ಲಿ ಗಿಡಗಂಟಿ ಬೆಳ್ಕೊಂಡಿವೆ. ಜೊತೆಗೆ ಮಣ್ಣಿನ ರಸ್ತೆ ಆಗಿರೋದ್ರಿಂದ ಮಳೆ ಬಂದ್ರೆ ಕೆಸರು ಗದ್ದೆ ಅಂತಾಗುತ್ತೆ. ಇನ್ನು ಶಾಲೆ ಗೇಟ್ ಮುಂಭಾಗ ಕೆರೆಯಂತೆ ನೀರು ನಿಲ್ಲುತ್ತೆ. ಪರ್ಯಾಯ ವ್ಯವಸ್ಥೆ ಇಲ್ಲದೆ ದಾರಿಯುದ್ದಕ್ಕೂ ಕೆಸರು ತುಳ್ಕೊಂಡು ಗೇಟ್ ಮುಂಭಾಗ ಮೊಣಕಾಲುದ್ದ ನೀರು ಹಾಯ್ದುಕೊಂಡು ಹೋಗ್ಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೆಷ್ಟೋ ಬಾರಿ ಮಕ್ಕಳು, ಪೋಷಕರು ಬಿದ್ದು ಗಾಯಗೊಂಡಿದ್ದಾರೆ. ಶಿಕ್ಷಕರು ಕೂಡ ಬೈಕ್ನಿಂದ ಬಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಂಡಿದ್ದಾರೆ. ಈವಾಗ ಎಡೆಬಿಡದೆ ಸುರಿತಾ ಇರುವ ಮಳೆಯಿಂದ ಶಾಲೆಗೆ ಹೋಗೋದೇ ದುಸ್ತರವಾಗಿದೆ.
ಎಚ್ಚರ ತಪ್ಪಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಹೆಸರು ಧನುಷ್ ಅಂತ, ನಾನು ಎಸ್ ಎಲ್ ಸಿ ಓದ್ತಿದ್ದೀನಿ. ಮತ್ತೆ ಹೇಳಿದ್ರು, ಮತ್ತೆ ಇಲ್ಲೆಲ್ಲ ರೋಡ್ ಇಲ್ಲ, ನಮಗೆ ತುಂಬ ತೊಂದರೆ ಆಯ್ತೈತೆ. ಮತ್ತೆ ಅಲ್ಲಿ ಒಳಗಡೆ ಕಾಂಪೌಂಡು, ಮತ್ತೆ ರಾತ್ರಿ ಹೊತ್ತು ರಾತ್ರಿ ಆದ್ರೆ ಸಾಕು ಇಲ್ಲಿ ಹಂದಿಗಳು ಬರುತ್ತೆ, ಹಂದಿ ಕಾಟ ಜಾಸ್ತಿ. ಬೆಳ ಬೆಳಗ್ಗೆ ನಮಗೆ ಓಡಕ್ಕೆ ಅದು ಇದು ಆದಾಗೆಲ್ಲ ಹಂದಿಗಳು ಬರುತ್ತೆ, ತುಂಬ ತೊಂದರೆ ಆಗುತ್ತೆ. ಮತ್ತೆ ಗ್ರೌಂಡ್ ಇಲ್ಲ ನಮಗೆ, ಗ್ರೌಂಡ್ ಮಾಡಿಕೊಡಿ ಅಂತ ಕೇಳ್ತಿದ್ದೀನಿ. ಮತ್ತೆ ಎಲ್ಲ ಆಮೇಲೆ ನ- ಮತ್ತೆ ಪೋಲ್ ಬೇಕಾಯಿತು, ಪೋಲ್ಗಳು ಅಂದ್ರೆ ಫ್ಲಾಗ್ ಪೋಲ್ ಮಾಡ್ಬೇಕು ಬೇಕಾಯಿತು, ಅದೆಲ್ಲ ನೆರವೇರಿಸ್ಕೊಡಿ ನಮಗೆ. ಇಲ್ಲಿ ಯಾರು ಮತ್ತೆ ರಾತ್ರಿ ಹುಷಾರಿಲ್ಲ ಅಂದಾಗ ಕರ್ಕೊ ಹೋಗೋಕ್ಕಾಗಲ್ಲ ಯಾರನ್ನೂ, ಬಿದ್ದು ಎಲ್ಲ ಕಾಲು ಕೈ ಏಟ್ ಮಾಡ್ಕೊತಾರೆ.
ಬದಿ ರೋಡ್.
ಬದಿ ರೋಡು ಎಲ್ಲ ಫುಲ್ಲು ಬದಿ ಬದಿ ಆಗುತ್ತೆ. ಮತ್ತೆ ಎಷ್ಟೋ ಜನ ಪೇರೆಂಟ್ಸ್ಗಳು ಇಲ್ಲಿ ರೋಡ್ ಮಾಡ್ಕೊಳ್ಳಿ, ರೋಡ್ ಮಾಡಿಸಿ ಫಸ್ಟು ಅಂತ ಹೇಳ್ತಾರೆ ಎಲ್ಲರೂ. ನೀವು ಅದಕ್ಕೆ ಎಲ್ಲ ಗಮನಕ್ಕೆ ತಗೋಬೇಕು ಅಂತ ನಿಮ್ಗೆ ಕೇಳ್ಕೊತಿದ್ದೀನಿ.
ಶಾಸಕರೇ ಕಿವಿಗೊಟ್ಟು ಕೇಳಿ. ಸಮಸ್ಯೆ ಎರಡು, ಕಾಂಪೌಂಡ್ ಇಲ್ಲದೆ ಹೆಣ್ಣು ಮಕ್ಕಳಿಗೆ ಕಾಡ್ತಿದೆ ಅಭದ್ರತೆ. ಎಸ್, ಈ ಶಾಲೆಯ ದೊಡ್ಡ ಸಮಸ್ಯೆ ಅಂದ್ರೆ ಅದು ಕಾಂಪೌಂಡ್ ಇಲ್ಲದೆ ಇರೋದು. ನೆಪ ಮಾತ್ರಕ್ಕೆ ಒಂದೆರಡು ಕಡೆ ಮಾತ್ರ ಕಾಂಪೌಂಡ್ ನಿರ್ಮಿಸಿದ್ದಾರೆ, ಉಳಿದ ಕಡೆ ಬಟಾ ಬಯಲು. ಮೊದಲೇ ಜಮೀನಿನ ಮಧ್ಯೆ ಶಾಲೆ ಇರೋದ್ರಿಂದ ಹೆಣ್ಣು ಮಕ್ಕಳಿಗೆ ಅಭದ್ರತೆ ಕಾಡ್ತಾ ಇದೆ. ಹೆಣ್ಣು ಮಕ್ಕಳು ಇಲ್ಲಿಯೇ ವಾಸ್ತವ್ಯ ಹೂಡೋದ್ರಿಂದ ಕಾಂಪೌಂಡ್ ಕಡ್ಡಾಯವಾಗಿ ಬೇಕೇ ಬೇಕು. ಆದ್ರೆ ಇಲ್ಲಿ ಕಾಂಪೌಂಡ್ ಕಟ್ಟೋದಕ್ಕೆ ಗ್ರಾಮಸ್ಥರು ಬಿಡ್ತಾ ಇಲ್ಲ. ಕಾರಣ, ಜಮೀನುಗಳಿಗೆ ತಿರುಗಾಡೋಕೆ ಶಾಲೆಯ ಜಾಗವನ್ನೇ ಅವಲಂಬಿಸಿದ್ದಾರೆ. ಶಾಲೆ ಮುಂಭಾಗದ ರಸ್ತೆಯಲ್ಲೇ ದನ ಕರುಗಳು ಟ್ರ್ಯಾಕ್ಟರ್ ಓಡಿಸಿಕೊಂಡು ಹೋಗ್ತಾರೆ. ಈಗ ಕಾಂಪೌಂಡ್ ನಿರ್ಮಿಸಿದ್ರೆ ಅವರಿಗೆ ತಿರುಗಾಡಲು ರಸ್ತೆ ಇಲ್ಲದಂತಾಗುತ್ತೆ. ಹೀಗಾಗಿ ಮೊದಲು ನಮ್ಗೆ ರಸ್ತೆ ತೋರಿಸಿ ಕಾಂಪೌಂಡ್ ಕಟ್ಟಲಿ ಅಂತ ಹೇಳಿ ರೈತರು ಕಾಂಪೌಂಡ್ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿದ್ದಾರೆ.
ನಾವು ಈ ಮೊರಾರ್ಜಿ ಸ್ಕೂಲು ಬರಕ್ ಮುಂಚಿತವಾಗಿ ನಮ್ಗೆ ಈ ಇಡೀ ಪಿಲ್ಲರ್ ಇದೆಯಲ್ಲ, ಈ ಪಿಲ್ಲರ್ ಏಕ್ಷ ನಮ್ಗೆ ಓಣಿ ಇತ್ತು. ಓಣಿ ಇವಾಗ ಜಕ್ಕಳ್ಳಿಂದ ಹಿಡಿದು ತಾರಕ ಇದು ಅಂತರ್ಸಂತೆ ರೋಡ್ ಇದೆಯಲ್ಲ ಲಕ್ಷ್ಮೀಪುರ, ಅಲ್ಲಿವರೆಗೆ ಇಲ್ಲಿ ಜಾನುವಾರುಗಳು, ದನ ಜಾನುವಾರುಗಳು, ಗಾಡಿಗಳು, ಎತ್ತುಗಳು ಎಲ್ಲ ಇಲ್ಲೇ ಪ್ರವಾಸ ದಿನ ಅಂತ ಹೋಗ್ಬೇಕು. ಅದರಿಂದ ನಾವೇ ನಾನು ಒಂದು ಒಂದು ನಾಲ್ಕೈದು ವರ್ಷದಿಂದ ಹೇಳ್ತಿದ್ದೇನೆ ಎಮ್ ಎಲ್ ಎಗೆ, ಸರ್ಗ ರೋಡ್ ಮಾಡ್ಕೊಡಿ ರೋಡ್ ಮಾಡ್ಕೊಡಿ ಅಂತ. ಇವ್ರು ಏನ್ ಮಾಡ್ತಾರೆ, ಇಲ್ಲಿ ಒಳಗಡೆ ಬರಬೇಡಿ ಅಂದ್ರೆ ನಾವು ರೋಡ್ ಎಲ್ಗಣ ಹೋಗೋದು, ರೋಡ್ ಇವ್ರು ರೋಡ್ ಮಾಡ್ಕೊಡ್ಬೇಕು ತಾನೆ. ಅದಕ್ಕೆ ನಾನು ಹೇಳಿ ಹೇಳಿ ಸಾಕಾಗಿತ್ತು, ಇವತ್ತು ಬರೋದು ಲೇಟ್ ಆಯ್ತು. ಹೇಳಿ ನೀವು ಎಮ್ ಎಲ್ ಎ ಅವ್ರು ಬಂದಿದ್ರಾ? ಬಂದಿಲ್ಲ, ಅದಕ್ಕೆ ಹೇಳೋಣ ಅಂತ ಮಾಡಿದೆ. ಈಗ ನಾವು ಏನೇ ಮಾಡ್ಲಿ ಈ ಮಕ್ಳಿಗೆ ಪ್ರಾಬ್ಲಮ್ ಆಯ್ತು ಒಳಗಡೆ ಬರ್ಬೇಕಾದ್ರೆ. ನಮ್ಗೆ ಬೇರೆ
ಈಗ ನೀವು ರೋಡ್ ಅಲ್ಲ, ರೋಡ್ ಇಲ್ಲ ಅಂದ್ಬಿಟ್ಟು ನೀವು ಒಳಗಡೆ ಬಂದ್ರೆ ದನ ಕರುಗಳು ಹಿಡ್ಕೊಂಡು ಮಕ್ಕಳು ಡಿಸ್ಟರ್ಬ್ ಆಗುತ್ತಲ್ವಾ?
ಆಗುತ್ತೆ. ನಮ್ಗೆ ರೋಡ್ ಇದ್ರೆ ನಾವು ಹೊರಗಡೆ ಹೋಗ್ತೀವಿ, ತಪ್ಪು ಯಾರ್ದು, ನಮ್ ತಪ್ಪದು. ಅದಕ್ಕೆ ನಮ್ಗೆ ರೋಡ್ ಮಾಡಿಕೊಟ್ಟು ಬೇಗ ಇದು ಮಾಡ್ಲಿ ಅಂತ ತಂದಿದ್ದೀನಿ.
ಇದ್ರ ಬಗ್ಗೆ ನೀವು ಶಾಸಕರ ಗಮನಕ್ಕೆ ತಂದಿರ ನೀವು? ಏನಂದಿರ ಅವಾಗ?
ನಾಲ್ಕೈದು ಸರಿ ಮಾಡ್ತೀನಿ ಸರ್, ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಹಾ,
ನೆಕ್ಸ್ಟ್ ಇನ್ನೇನು ಅವರು ಮತ್ತೆ ಇನ್ನು ಎಲೆಕ್ಷನ್ ಬರುವಾಗ ಎಲೆಕ್ಷನ್ ಹಾಕ್ಲಿ ಅಂತ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಏನೋ ಗೊತ್ತಿಲ್ಲ.
ಹ್ಮ್. ಅದಕ್ಕೆ ಏನ್ ಮಾಡ್ಬೇಕನ್ಗೆ ಈಗ ಮತ್ತೆ?
ಏನಿಲ್ಲ, ನಮ್ಗೆ ರೋಡ್ ಬೇಕು. ರೋಡ್ ಇಲ್ಲ ಅಂದ್ರೆ ಇಲ್ಲಿ ಕಾಂಪೌಂಡ್ ಗಿಂಪೌಂಡ್ ಏನು ತಯಕ ಅವಕಾಶ ಇಲ್ಲ ಅವ್ರಿಗೆ.
ಆ, ನೀವು ನೀವು ಅವಕಾಶ ಮಾಡ್ಕೊಂಡಿಲ್ಲ ಅಂದ್ರೆ ಪಾಪ ಮಕ್ಕಳಿಗೆ ಸೇಫ್ ಇಲ್ದಾಗ ಸೇಫ್ಟಿ
ಪೈಸಾ ಮಕ್ಳಿಗೆ ಅಂದ್ರೆ ನಮ್ದು ನಮ್ಮ ಜೀವನ ಏನ್ ಮಾಡ್ಬೇಕು? ರೈತರು ಎಲ್ಲಿಂದ ಹೋಗೋದು, ಎಲ್ಲಿಂದ ಬರೋದು? ಈಗ ಜಕ್ಕಳ್ಳಿಂದ ಹಿಡಿದು ಅಲ್ಲಿ ಮೊತ್ತದವರೆಗೂ ಹೋಗ್ಬೇಕು ಇಲ್ಲಿಂದನೇ. ಅವ್ರು ಎಲ್ಲಿ ಹೋಯ್ತಾರೆ? ದನ ಜಾನುವಾರುಗಳು ಜನಗಳು ಎಲ್ಲಿ ಹೋಯ್ತಾರೆ? ಯಾ- ಯಾವ ಕಡೆ ಹೋಯ್ತಾರೆ? ಇರೋದೇ ಎಂಟ್ರೆನ್ಸ್ ಇಲ್ಲಿ, ಬೇರೆ ಕಡೆ ಎಲ್ಲಿಲ್ಲ. ಇಲ್ಲಿ ಎಂಟ್ರೆನ್ಸ್ ಬೇರೆ ಕಡೆ ಎಂಟ್ರೆನ್ಸ್ ಇದ್ರೆ ಸರ್ ಹಾಕಬಿಡಿ ಅಂತ ಇಲ್ಲೇ ಹೇಳ್ಬಿಡ್ತಿದ್ದೋ. ಎಂಟ್ರೆನ್ಸ್ ಇಲ್ಲಿ ಇಲ್ಲ, ಇದೊಂದು ಬಿಟ್ರೆ ಇನ್ಯಾವ ಜಾಗನೂ ಇಲ್ಲ.
ಈ ಸಮಸ್ಯೆ ಬಗ್ಗೆ ನೀವು ಶಾಸಕರ ಗಮನಕ್ಕೆ ತಂದಾಗ ಅವ್ರು ಏನಂತ ಹೇಳಿದ್ರು?
ಅವ್ರು ಹೇಳಿದ್ರು, ಸರ್ ನಾವು ಇದು ರೋಡ್ ಆಗಿದೆ, ಇಲ್ಲಿಂದ ನಾಲೆಯಿಂದ ಆ, ಈ ಅಂತಸಂತ ಸರ್ಕಲ್ ಇದೆಯಲ್ಲ, ಸರ್ಕಲ್ ವರೆಗೆ ನಮಗೆ ಇದು ಡಾಂಬರ್ ರೋಡ್ ಆಗಿ ಇದಾಗಿದೆ, ಕಾಂಕ್ರೀಟ್ ರೋಡ್ ಆಗಿದೆ, ಇನ್ನೇನೋ ಆಗಿದೆ, ಸಿ ಸಿ ರೋಡ್ ಆಗಿದೆ, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ಅಷ್ಟೇ.
ಸಿ ಸಿ ರಸ್ತೆ.
ಇವತ್ತು ಇದುವರೆಗೂ ಅವ್ರು ಬಂದೇ ಇಲ್ಲ. ಆಮೇಲೆ ನಾನೊಂದಿನ ಈ ಫುಲ್ಲು ಇಲ್ಲಿವರೆಗೆ ಬದಿಯಿತ್ತು, ಅಲ್ಲಿವರೆಗೆ ಅದನ್ನ ತೋರಿದೆ. ಆ ಮೂಲೆಯಲ್ಲಿ ನೋಡಿದ್ರ ಹೋಗಿದ್ರಾ? ಆ ಮೂಲೆಯಲ್ಲಿ ಹೆಂಗ್ ತಿರ್ಗಾಡೋದು?
ಹ್ಮ್ ನೋಡಿ. ಹ್ಮ್. ಆಗಲ್ಲ.
ಯಾರಾದ್ರೂ ಬಿದ್ದು ಮಿಸ್ಸ ಬಿದ್ರೆ ದನ ಎತ್ತು ಕರುಗಳು ಹಬ್ಬ ಒಂದೂ ಇರಲ್ಲ.
ಅವಾಗ ಏನಾರು ಅನಾಹುತ ಆದ್ರ ಅವಾಗ ಮತ್ತೆ ಅವಾಗ ಬರ್ತಾರೆ.
ಅವಾಗ ಬರ್ತಾರೆ ಎಲ್ಲಾರು.
ಏನಕ್ಕೆ?
ಎಲ್ಲಾರು ಏನಕ್ಕೆ ಏನಾಯ್ತು, ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ, ನಾವೇ ಸತ್ತೋದ್ಮೇಲೆ ಅವ್ರು ಐದು ಲಕ್ಷ ಹತ್ತು ಲಕ್ಷ ನಮ್ಗೆ ಏನಕ್ಕೆ ಬೇಕು? ಅದು ಬೇಕಾಗಿಲ್ಲ ನಮಗೆ. ರೋಡ್ ಮಾಡಿ ಈಗ ತಿರ್ಗಾಡಕ್ಕೆ ಅವಕಾಶ ಮಾಡ್ಕೊಡ್ಲಿ ಅಷ್ಟೇ.
ಶಾಸಕರೇ ಕಿವಿಗೊಟ್ಟು ಕೇಳಿ. ಸಮಸ್ಯೆ ಮೂರು, ಕ್ರೀಡಾ ಚಟುವಟಿಕೆಗಳಿಗೆ ಬೇಕಾದ ಸವಲತ್ತು ಇಲ್ಲ. ಇನ್ನು ಶಾಲೆಯ ಮುಂಭಾಗ ವಿಶಾಲವಾದ ಆವರಣವಿದೆ, ಆದ್ರೆ ಆಟಗಳಿಗೆ ಬೇಕಾದ ಯಾವುದೇ ಸೌಲಭ್ಯ ಇಲ್ಲ. ವಾಲಿಬಾಲ್, ಬಾಸ್ಕೆಟ್ಬಾಲ್, ಕಬಡ್ಡಿ, ಖೋ ಖೋ ಸೇರಿದಂತೆ ಯಾವುದೇ ಆಟಗಳಿಗೆ ಅದಕ್ಕೆ ಬೇಕಾದ ಸಲಕರಣೆಗಳು, ಸೌಲಭ್ಯಗಳಿಲ್ಲ. ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಆಯೋಜಿಸಲು ರಂಗಮಂದಿರ ಕೂಡ ಇಲ್ಲ. ಹೀಗಾಗಿ ವಿಶಾಲವಾದ ಮೈದಾನವಿದ್ರೂ ಮಕ್ಕಳಿಗೆ ಪ್ರಯೋಜನ ಇಲ್ಲದಂತಾಗಿದೆ.
ಅದ ಅದಾದ್ಮೇಲೆ ನಮ್ಗೆ ಆಟದ ಮೈದಾನ ಇಲ್ಲ. ಆ ಆಟನ ಆಟ ಆಡೋದಿಕ್ಕೆ ವಾಲಿಬಾಲ್ ಇಟ್ಟಿಲ್ಲ. ವಾಲಿಬಾಲ್ ಕೋರ್ಟು, ಬ್ಯಾಡ್ಮಿಂಟನ್ ಕೋರ್ಟು ಮತ್ತೆ ಥ್ರೋಬಾಲ್ ಕೋರ್ಟು ಇದೆಲ್ಲ ಆಗ್ಬೇಕು. ಜೊತೆಗೆ ನಮ್ಗೆ ನಾವು ವರ್ಷ ವರ್ಷ ನಾವು ಇವಾಗ ಕಲ್ಚರಲ್ ಆಕ್ಟಿವಿಟೀಸ್, ಕಲ್ಚರಲ್ ಪ್ರೋಗ್ರಾಮ್ಸ್ ಅಂತ ಮಾಡ್ತೀವಿ. ಅದನ್ನ ಮಾಡ್ಬೇಕಾದ್ರೆ ಟೈಮಲ್ಲಿ ನಾವು ಡೈನಿಂಗ್ ಅಲ್ಲಿ ಮಾಡ್ಕೊಳ್ತಿದ್ವಿ. ಆ, ತುಂಬಾ ಜನ ಬಂದಾಗ ತುಂಬಾ ಶಾರ್ಟೇಜ್ ಆಗ್ತಿತ್ತು ಪ್ಲೇಸು. ಹಾಗಾಗಿ ನಮ್ಗೆ ಆ
ಆಡಿಟೋರಿಯಂ.
ಆಡಿಟೋರಿಯಂ ಬೇಕು. ಪ್ಲೀಸ್ ಇದನ್ನ ಎಮ್ ಎಲ್ ಎ ಸಾಹೇಬ್ರು ಗಮನಕ್ಕೆ ತಗೊಬನ್ನಿ, ಅಥವಾ ಸರ್ಕಾರನೇ ಆಗ್ಲಿ ಯಾರೇ ಆಗ್ಲಿ ಪ್ಲೀಸ್ ನಮ್ಗೆ ಮಾಡಿಸ್ಕೊಡಿ. Thank you.
ಶಾಸಕರೇ ಕಿವಿಗೊಟ್ಟು ಕೇಳಿ. ಸಮಸ್ಯೆ ನಾಲ್ಕು, ಶಾಲೆಯ ಒಳಗಡೆ ಅರ್ಧಂಬರ್ಧ ಸಿಸಿ ರಸ್ತೆ. ಇನ್ನು ಶಾಲೆಯ ಒಳಗಡೆ ಸಂಪೂರ್ಣವಾಗಿ ಸಿಮೆಂಟ್ ರಸ್ತೆ ನಿರ್ಮಾಣವಾಗಿಲ್ಲ. ಒಂದ್ ಕಡೆ ಮಾತ್ರ ಸಿಮೆಂಟ್ ರಸ್ತೆ ನಿರ್ಮಿಸಿ ಗುತ್ತಿಗೆದಾರರು ಕೈತೊಳ್ಕೊಂಡಿದ್ದಾರೆ. ಜೊತೆಗೆ ಒಳಚರಂಡಿ ವ್ಯವಸ್ಥೆ ಸರಿಯಿಲ್ಲದ ಹಿನ್ನೆಲೆ ನೀರು ಸರಾಗವಾಗಿ ಹರಿದು ಹೋಗಲು ದಾರಿ ಇಲ್ಲದೆ ಚರಂಡಿಯಲ್ಲೇ ನಿಲ್ತಾ ಇದೆ. ಹೀಗಾಗಿ ಸೊಳ್ಳೆಗಳ ಕಾಟ ಜಾಸ್ತಿಯಾಗಿದೆ. ಮನವಿಗಳಿಗೆ ಸ್ಪಂದಿಸದ ಎಚ್ಡಿ ಕೋಟೆ ಶಾಸಕರು. ಮೂಲ ಸೌಕರ್ಯದಿಂದ ವಂಚಿತರಾಗಿದ್ದಾರೆ ಮಕ್ಕಳು.
ಶಾಲೆ ನಿರ್ಮಾಣವಾದಾಗಿನಿಂದ ಮೂಲ ಸೌಕರ್ಯ ಕಲ್ಪಿಸಿಕೊಡುವಂತೆ ಶಾಲಾ ಶಿಕ್ಷಕರು, ಪೋಷಕರು ಶಾಸಕ ಅನಿಲ್ ಚಿಕ್ಕಮಾದು ಅವರಿಗೆ ಮನವಿ ಮಾಡುತ್ತಲೇ ಬರ್ತಿದ್ದಾರೆ. ಆದ್ರೆ ಇಲ್ಲಿವರೆಗೆ ಶಾಸಕ ಅನಿಲ್ ಚಿಕ್ಕಮಾದು ಅವರು ಮನವಿ ಪತ್ರಗಳಿಗೆ ಕ್ಯಾರೆ ಎಂದಿಲ್ಲ. ಇವಾಗ ಮಾಡಿಸ್ತೀನಿ, ಆವಾಗ ಮಾಡಿಸ್ತೀನಿ ಅಂತ ಹೇಳ್ತಾರೆ ಹೊರತು ಸಮಸ್ಯೆಗಳನ್ನ ಬಗೆಹರಿಸುವ ಗೋಜಿಗೆ ಹೋಗ್ತಿಲ್ಲ. ಶಾಸಕರ ಈ ಬೇಜವಾಬ್ದಾರಿಯಿಂದ, ಅಧಿಕಾರಿಗಳ ಅಸಡ್ಡೆಯಿಂದ ಈ ವಸತಿ ಶಾಲೆ ಸಂಪೂರ್ಣವಾಗಿ ಮೂಲ ಸೌಕರ್ಯದಿಂದ ವಂಚಿತವಾಗಿದ್ದು ಮಕ್ಕಳು ತೊಂದರೆ ಅನುಭವಿಸುತ್ತಿದ್ದಾರೆ. ಇದೇ ರೀತಿ ಶಾಸಕರು ನಿರ್ಲಕ್ಷ್ಯ ತೋರಿದ್ರೆ ಶಾಲೆಗೆ ಬೀಗ ಜಡಿದು ಆಡಳಿತ ಸೌಧ ಮುಂದೆ ಮಕ್ಕಳ ಸಮೇತ ಪ್ರತಿಭಟನೆ ಮಾಡೋದಾಗಿ ಪೋಷಕರು ಎಚ್ಚರಿಕೆ ನೀಡಿದ್ದಾರೆ.
ನೀವು ಇದೇ ಸಮಸ್ಯೆ ಕುರಿತು ನೀವು ಶಾಸಕ ಅನಿಲ್ ಚಿಕ್ಕಮಾದವರ ಗಮನಕ್ಕೆ ತಂದ್ರು, ಅವಾಗೇನು ಭರವಸೆ ಕೊಟ್ಟಿದ್ರು ಸರ್?
ಶಾಸಕರಿಗೆ ಈಗಾಗಲೇ ಆ ಸುಮಾರು ಬಾರಿ ನಾವು ಅರ್ಜಿಯನ್ನು ಕೊಟ್ಟಿದ್ದೇವೆ. ಜೊತೆಗೆ ಮತ್ತೆ ಪತ್ರಿಕೆ ರಂಗದವರು, ನಿಮ್ಮ ಪತ್ರಿಕೆ ಮಿತ್ರರು ಸಹ ವರದಿಯನ್ನು ಮಾಡಿದ್ದಾರೆ. ಕೆಸರಿನಂತೆ ಇದ್ದಂಥ ಗದ್ದೆಗಳು ಇದಾಗಿದ್ದಂಥ ಸಂದರ್ಭದಲ್ಲಿ ಒಂದು ಇನ್ನೂರು ಮೀಟರ್ ರಸ್ತೆಯನ್ನು, ಸಿ ಸಿ ರಸ್ತೆಯನ್ನು ಮಾತ್ರ ಮಾಡಿದ್ರು. ಇನ್ನು ಎಲ್ಲವನ್ನು ಭರವಸೆ ಕೊಡ್ತೀನಿ ಅಂತೇಳಿ ಈ ಮ ಕಚ್ಚಾ ರಸ್ತೆಯನ್ನು ನಿರ್ಮಾಣ ಮಾಡಿ ಇಲ್ಲಿ ಬರೀ ಮಣ್ಣನ್ನು ಮಾತ್ರ ಸುರಿದು ಹೋದಂಥ ಸಂದರ್ಭ ಇದೆ. ಹಾಗಾಗಿ ನಾವು ಅವರಿಗೆ ಮತ್ತೆ ಅವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಸರ್, ಒಂದು ವೇಳೆ ಅವರು ನಿಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಿಲ್ಲ ಅಂದ್ರೆ ಮುಂದೆ ನಿಮ್ಮ ಹೋರಾಟ ಯಾವ ರೀತಿ ಇರ್ತದೆ ಸರ್? ನೀವು
ನಮ್ಮ ಬೇಡಿಕೆಗೆ ಸ್ಪಂದಿಸ್ತಾ ಇದ್ದಾರೆ. ಇದು ನಾವು ಮನವಿಯನ್ನು ಶಾಸಕರು, ಸಂಸದರು ಮತ್ತು ಸಚಿವರು ಮೂರು ಜನಕ್ಕೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಸ್ಪಂದನೆಗೆ ಅವರು ಸ್ಪಂದಿಸದೇ ಹೋದರೆ ಪೋಷಕರು, ವಿದ್ಯಾರ್ಥಿಗಳು ಮತ್ತು ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಸೇರಿ ಉಗ್ರವಾದ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ಳೋದಕ್ಕೆ ಸಿದ್ಧರಿದ್ದೀವಿ.
ಮತ್ತೆ.
ಒಟ್ನಲ್ಲಿ ಮೇಲೆಲ್ಲ ಥಳಕು ಬಳಕು ಸುಂದರಿ, ಒಳಗಡೆ ನೋಡು ಹುಳುಕು ತರಹವಾರಿ ಎಂಬಂತೆ ದೂರದಲ್ಲಿ ನಿಂತು ನೋಡೋದಕ್ಕೆ ಈ ಶಾಲೆ ಅದ್ಭುತವಾಗಿ ಕಾಣಿಸ್ತಿದೆ. ಆದ್ರೆ ಒಳಗಡೆ ನುಗ್ಗಿ ಶೋಧಿಸಿದಾಗ್ಲೇ ಸಮಸ್ಯೆಗಳು ತೆರೆದಿಟ್ಟುಕೊಳ್ಳೋದು. ಇನ್ನಾದ್ರೂ ಶಾಸಕರು ಬರೀ ಬಾಯಿ ಮಾತಲ್ಲಿ ಅಭಿವೃದ್ಧಿ ಮಂತ್ರ ಜಪಿಸೋದು ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಮೂಲ ಸೌಕರ್ಯ ಕಲ್ಪಿಸಿಕೊಡ್ಬೇಕಾಗಿದೆ. ಮಳೆಗಾಲ ಆರಂಭ ಆಗಿರೋದ್ರಿಂದ ಮೊದಲು ಸುಸಜ್ಜಿತ ರಸ್ತೆ ಮಾಡಿಕೊಡ್ಬೇಕಾಗಿದೆ. ಜೊತೆಗೆ ಕಾಂಪೌಂಡ್ ನಿರ್ಮಾಣಕ್ಕೆ ಅಡ್ಡಿಪಡಿಸುತ್ತಿರುವ ರೈತರ ಜೊತೆ ಮಾತುಕತೆ ನಡೆಸಿ ಅವರ ಮನವೊಲಿಸಿ ಅವರಿಗೆ ಪರ್ಯಾಯ ರಸ್ತೆ ತೋರಿಸಿ ಶಾಲೆ ಸುತ್ತ ಕಾಂಪೌಂಡ್ ನಿರ್ಮಾಣಕ್ಕೆ ಅನುವು ಮಾಡಿಕೊಡ್ಬೇಕಾಗಿದೆ. ಜೊತೆಗೆ ಕ್ರೀಡೆ ಹಾಗೂ ಪಠ್ಯೇತರ ಚಟುವಟಿಕೆಗಳಿಗೆ ಬೇಕಾದ ಮೂಲ ಸೌಕರ್ಯ ಕಲ್ಪಿಸಿಕೊಡಬೇಕಾಗಿದೆ. ಎಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.